ಗಣಪತಿ ಮೂರ್ತಿಗೆ ಹೋಗಿ ಇವರು ಚಪ್ಪಲ್ ಹಾರ ಹಾಕ್ತಾರಂದ್ರೆ ಇವ್ರನ್ನ ಎದುರಾಗ ತಗೊಂಡು ಹೊಡಿಬೇಕಂತ ಗೊತ್ತಾಗತ್ತಿಲ್ಲ ನೋಡ್ರಿ. ಯಾಕಂದ್ರೆ ಬರೀ ಭಾರತದಾಗ ಅಲ್ರಿ, ಕೇವಲ ಸೌತ್ ಏಷ್ಯಾದಾಗ Indonesia, Thailand, China, Nepal, Afghanistan, Cambodia, so ಎಲ್ಲ ಔಟ್ ಆಫ್ ಕಂಟ್ರಿದಾಗ ವರ್ಲ್ಡ್ನಾಗ ಫೇಮಸ್ ಇರೋ ಒಂದು ಗಣಪತಿನ ಇವ್ರು ಚಪ್ಪಲ್ ಹಾರ ಹಾಕ್ತಾರಂದ್ರೆ ನಮ್ಮ ಭಾರತ ದೇಶದಾಗ, ಅದು ನಮ್ಮ ಕರ್ನಾಟಕದಾಗ ಇವ್ರನ್ನ ಎದುರಾಗ ಏನ ತಗೊಂಡು ಹೊಡಿಬೇಕಂತ ಗೊತ್ತಾಗತ್ತಿಲ್ಲ ನೋಡ್ರಿ. ಇದ್ರ ಬಗ್ಗೆ ಏನ್ ನೋಡ್ರಿ, ಇದ್ರದ್ದು ಟಾರ್ಗೆಟ್ ಏನಂತ ನನಗೆ ಗೊತ್ತಾಗತ್ತಿಲ್ಲ. ಯಾಕಂದ್ರೆ ಉತ್ತರ ಕನ್ನಡ ಭಾಷೆದಾಗ ಭಾಳ ಡೇಂಜರ್ ಬೈಗಳ ಬರ್ತಾವ್ರಿ. ಸೊ ಭಯಂಗಿಲ್ಲ, ಯಾಕಂದ್ರೆ ಒಳ್ಳೇದನ್ನ ಹೇಳ್ಕೊಡ್ಬೇಕಂತ ನಮ್ಮ ಸಂಸ್ಕೃತಿ ಹೇಳ್ಯಾರ. ಎಲ್ಲೋ ಒಂದ್ ಕಡೆ ಇಂಥ ಕಚಡ ಕೆಲಸ ಮಾಡಕ್ಕೆ ಇವ್ರಿಗೆ ಯಾರು ಸಪೋರ್ಟ್ ಮಾಡತ್ತಾರಂತ ನನಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಇದ್ರದ್ ಬಗ್ಗೆ ಒಂದು ಪರಿಶೀಲನೆ ಆಗ್ಬೇಕು. ಯಾಕಂದ್ರೆ ಇದ್ರ ಸಪೋರ್ಟ್ ಇದ್ರ ಹಿಂದೆ ಯಾರಾದಾರ ಏನು, ಯಾಕಂದ್ರೆ ಭಾರತ ದೇಶ ಅಲ್ಲದೆ ಸೊ ಔಟ್ ಆಫ್ ಕಂಟ್ರಿ ಸಹಿತ ಗಣಪತಿನ ಪೂಜಿಸುವಾಗ ಇಲ್ಲ ಒಂದ್ ಕಡೆ ನಮ್ಮ ಭಾರತದಾಗ ನಮ್ಮ ಕರ್ನಾಟಕದಾಗ ಇಂಥ ಒಂದು ಸ್ಥಿತಿ ಐತೆ ಅಂದಾಗ ಲಿಟ್ರಲಿ ಹೇಳ್ತೀನಿ, ಬೇಜಾರಾಗುವ ಒಂದು ಸಂಗತಿ ನೋಡ್ರಿ. ಕೆಲಸ ಮಾಡಿದವ್ರನ್ನ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ದಂಡಿಗೆ ಹಚ್ಚಬೇಕು. ಅವ್ರನ್ನ ಏನ ಅವ್ರ ಹಿಂದೆ ಯಾರದಾರ ಅಥವಾ ಏನಾದರೂ ಹಿಂಗಾಗಿದ್ದಕ್ಕೆ ಏನು ಯಾರು ಹೇಳಿಸಿ ಮಾಡ್ಯಾರೋ ಅಥವಾ ಏನು ಮಾಡ್ಯಾರೋ ಇದ್ರ ಬಗ್ಗೆ ಒಂದು ದೊಡ್ಡ ತನಿಖೆ ಆಗಬೇಕು. ಅವ್ರನ್ನ ಮಾತ್ರ ಬಿಡಬಾರ್ದು. ಯಾಕಂದ್ರೆ ಇವ್ರು ತಿಂದುಸಿ ಹಿಂಗೆ ಮಾಡೋರು ನೆಕ್ಸ್ಟ್ ಲೆವೆಲ್ ಏನಾದರೂ ಮಾಡ್ಬೋದು. ಸೊ ಅದಕ್ಕೆ ಹೇಳ್ತೀನಿ, ಇಂಥವ್ರನ್ನ ತಗೊಂಡು ಎದ್ರಾಗ ಹೊಡಿಬೇಕು. ಗಣಪತಿನ ವಿಘ್ನ ವಿನಾರಕನ ಈ ಥರ ವ್ಯವಸ್ಥಿತ ಮಾಡ್ರ ಅಂದ್ರೆ, ಇಂಥ ಪರಿಸ್ಥಿತಿ ತಂದಾರ, ಇಂಥ ಕೃತ್ಯ ಮಾಡ್ಯಾರ ಅಂದ್ರೆ ಇವ್ರನ್ನ ಲಿಟ್ರಲಿ ಹೇಳ್ತೀನಿ ತಗೊಂಡ ಹೊಡಿಬೇಕಂತ ನಿಜವಾಗ್ಲೂ ಹೇಳ್ತೀನಿ. ಅದು ಯಾರೇ ಆಗಿರಲಿ ಮುಲಾಜಿರಂಗಿಲ್ಲ. ಯಾಕಂದ್ರೆ ಬರೀ ಭಾರತದಾಗ ಅಷ್ಟೇ ಫೇಮಸ್ ಆಗದೆ ಒಂದು ದೇವರು ವಿಘ್ನ ವಿನಾರಕ. ಪ್ರತಿಯೊಂದು ಪೂಜೆಗೂ ಗಣಪತಿನ ಇಟ್ಟು ನಾವು ನಮಸ್ಕಾರ ಮಾಡಿ ಮುಂದಿನ ಕೆಲಸ ಮಾಡೋ ಒಂದು ಸಂಪ್ರದಾಯ ಪ್ರಕಾರ. ಅಂಥದ್ರಾಗ ಇವ್ರು ಇಂಥ ಕೆಲಸ ಮಾಡ್ರ ಅಂದ್ರೆ ಇವ್ರನ್ನ ಲಿಟ್ರಲ್ ಹೇಳ್ತೀನಿ, ಇದನ್ನ ತನಿಖೆ ಆಗಬೇಕು. ಇದರಿಂದ ಯಾರದಾರ, ಏನದಾರ, ಹೆಂಗೆ ಮಾಡಾರ, ಏನು ಮಾಡಾಕತ್ತಾರ, ಇದು ಇವ್ರು ಹೇಳ್ಕೊಟ್ಟೋರ ಅಥವಾ ಯಾರಾದರೂ ಇದಾರ ಅಥವಾ ಇವರ ಸ್ವ ಇಚ್ಛೆನ ಮಾಡಾರೋ, ಹೇಗೆ ಮಾಡ್ಯಾರೋ, ಹೆಂಗೆ ಮಾಡ್ಯಾರೋ, ಎದಕ್ಕೆ ಮಾಡ್ಯಾರ, ಪ್ರತಿ ಒಂದಕ್ಕೂ ಉತ್ತರ ಬೇಕು. ಇದು ಯಾಕಂದ್ರೆ ನಮ್ಮ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಇದ್ದಾಗ ಎಲ್ಲೋ ಒಂದು ಕಡೆ ಇದು ಭಾಳ ಓವರ್ ಆಗತೈತಿ. ಸೊ ಸಂಬಂಧಪಟ್ಟ ಅಧಿಕಾರಿಗಳು ಡೆಫಿನೆಟ್ಲಿ ಹೇಳ್ತೀನಿ, ಒಂದು ರಿಕ್ವೆಸ್ಟ್ ಮಾಡಾಕತ್ತೀನಿ, ಇದಕ್ಕೆ ಒಂದು ದಂಡಿ ಹಚ್ಚಬೇಕು. ಯಾರು ಮಾಡ್ಯಾರ, ಏನು ಮಾಡ್ಯಾರ, ಇವ್ರ ಹಿಂದೆ ಯಾರದಾರ, ಯಾರು ಮಾಡ್ಯಾರ, ಎದಕ್ಕೆ ಮಾಡ್ಯಾರ, ಇನ್ನು ಮುಂದೆ ಏನು ಮಾಡ್ತಾರ ಅನ್ನೋದು ಡೆಫಿನೆಟ್ಲಿ ಒಂದು ರಿಪೋರ್ಟ್ ಕೊಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಅವರು ಯಾರು ಮಾಡಲ್ಲ, ಅವ್ರು ದಂಡ ಹಚ್ಚಬೇಕು ನಿಮ್ಗೆ. ಸೊ ಒಂದು ರಿಕ್ವೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಲಿಟ್ರಲಿ ಹೇಳ್ತೀನಿ, ಇಂಥ ಒಂದು ಕೃತ್ಯ ನೋಡಿದಾಗ ಭಾಳ ಬೇಜಾರಾಗುವ ಒಂದು ಸಂಗತಿ ನೋಡ್ರಿಪ್ಪ. ಯಾಕಂದ್ರೆ ವಿಘ್ನ ವಿನಾರಕಗ ಇಂಥ ಒಂದು ಕೃತ್ಯ ಮಾಡಕ್ಕೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಿಂತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವರೆಲ್ಲ ಬಿಟ್ಟು ನಿಂತವ್ರಿ ಇವ್ರು.